ನಮಸ್ಕಾರ, ನಾನು ಓಂ ಪ್ರಕಾಶ್ ನಾಯ್ಕ್, ನಿಮಗೆಲ್ಲ ಸ್ವಾಗತ. ಕನ್ನಡ ಚಿತ್ರರಂಗ ಅಥವಾ ಒಟ್ಟಾರೆ ಭಾರತದ ಚಿತ್ರರಂಗ ಕೋವಿಡ್ ನಂತರ ಮಕಾಡೆ ಮಲ್ಕೊಂಡ್ಬಿಟ್ಟಿದೆ ಅಂತಲೇ ಎಲ್ಲ ಹೇಳೋದು. ಯಾಕಂದರೆ ಜನ ಚಿತ್ರಮಂದಿರಕ್ಕೆ ಬರ್ತಿಲ್ಲ ಅಂತ ಅನ್ನೋ ಕಂಪ್ಲೇಂಟು ಬರೀ ಕನ್ನಡ ಚಿತ್ರರಂಗದ ಮಾತ್ರವಲ್ಲ, ಇಡೀ ಒಟ್ಟಾರೆ ಭಾರತದಲ್ಲಿ ಎಲ್ಲ ಚಿತ್ರ ಭಾಷೆಯ ಚಿತ್ರಗಳ ನಿರ್ದೇಶಕರು, ನಿರ್ಮಾಪಕರು ಹೇಳ್ತಾನೆ ಇರೋದು. ಹಾಗಾಗಿನೇ ಇದಕ್ಕೆ ಒಂದು ಪರಿಹಾರವಾಗಿ ಇವತ್ತಿನ ಈ ಇವೆಂಟ್ನಲ್ಲಿ ನಿರ್ದೇಶಕರು ಮತ್ತು ನಿರ್ಮಾಪಕರು ತಮ್ಮ ಚಿತ್ರವನ್ನು ತಾವೇ ಯಾವುದೇ ಮಧ್ಯವರ್ತಿಗಳಿಲ್ಲದೆ ನೇರವಾಗಿ ಪ್ರೇಕ್ಷಕರು ತಲುಪಿಸಲು ಒಂದು ಐಡಿಯಾ ಮಾಡಿದ್ದಾರೆ.
Pop-up independent film screening platform for independent filmmakers. Now, independent filmmakers and any filmmaker can screen their films anywhere with Entertainment Everywhere. Traditionally, it was very difficult to find screens and places where you can screen your films. Now, you can screen it every, every single place. Any venue, any rooftop, any bar, restaurant, any place you can think of which has a screen, we can screen your film. Filmmakers keep all the revenue for themselves. There's no middleman. It's just you and your audience. So, welcome to the Independent Films Independence Movement. Thank you. Independent films ಅಲ್ಲಿ ಒಂದು ಗ್ರೇಟ್ ಹೈಲೈಟ್ ಇದೆ. ಅವ್ರ ಥಾಟ್ಸ್ ಎಲ್ಲ ಕಂಪ್ಲೀಟ್ಲಿ ಡಿಫರೆಂಟ್ ಇದೆ. It will not be like narrow, it be wide, curated, award winning films. Cinema ಗೋರ್ಸ್ಗೆ quality ಸಿಕ್ಕಬೇಕು. Every time, suppose you think for cars or vehicles for one second, why is there a Maruti and why is there a B M W or a Rolls Royce? Why is there these two big uh, difference? ಯಾಕಿದೆ? ಇಲ್ಲಿನೂ ಖರೀದಿ ಆಗತ್ತೆ, ಇಲ್ಲಿನೂ ಖರೀದಿ ಆಗುತ್ತೆ. ಕ್ವಾಲಿಟಿ ಕೊಡ್ಬೋ ಕೊಡಬೇಕು. ಎಲ್ಲ ಕಡೆ ನಾವು ದಾಲ್ ಚಾವಲ್ ದಾಲ್ ಚಾವಲ್ ದಾಲ್ ಚಾವಲ್ ಕೊಟ್ರೆ where is the good food? ಇಲ್ಲಿ the food also is good and the content also is good. That is what Entertainment Everywhere is about. It's about independent thinking and freeing the screen, freeing the filmmaker, giving them independence. So now, how do we do this in multiple locations? Sound problem ಇರುತ್ತೆ, ಇದು ಇರುತ್ತೆ, ಇದು. Okay. So what we did is, last one week prior to meeting, uh, saying this line on sixteenth May, ನಾನು ಒಂದು ಹೆಡ್ಫೋನ್ಸ್ ಸರ್ಚ್ ಮಾಡ್ತಾ ಇದ್ದೆ. ಸೈಲೆಂಟ್ ಡಿಸ್ಕೋ ಹೆಡ್ಫೋನ್ಸ್ ಅಂತ ಇತ್ತು.
So I thought, why don't we combine filmmaking and this? It will solve two problems. Screen the problem, audio the problem, visual, audio, A V, done. So we immediately figured out how to solve this issue. So now with this, ಎಲ್ಲಿ ಬೇಕಾದ್ರೂ ಹಂಡ್ರೆಡ್ ಸೀಟ್ ಇರ್ಬೋದು, ತ್ರೀ ಹಂಡ್ರೆಡ್ ಸೀಟ್ ಇರ್ಬೋದು, you can put it in one big roof ಟಾಪ್ನು ಹಾಕ್ಬೋದು, ಲೇಕ್ನಲ್ಲಿನೂ ಹಾಕ್ಬೋದು, ಎಲ್ಲಿ ಬೇಕಾದ್ರೂ ಹಾಕ್ಬೋದು. You have so much range, you can have so many headphones and all the audio will come to you clear. So this solved two problems. One is visual and then audio.
ಎಲ್ಲರಿಗೂ ನಮಸ್ಕಾರ. ನಾನು ಅಕ್ಷರ, ಕೋ ಕ್ರಿಯೇಟರ್ ಎಂಟರ್ಟೈನ್ಮೆಂಟ್ ಎವ್ರಿವೇರ್. ಇದು ಇದು ಇಂಡಿಪೆಂಡೆಂಟ್ ಫಿಲ್ಮ್ಸ್ಗೆ ನಾವು ಒಂದು ಪ್ಲಾಟ್ಫಾರ್ಮ್ ಕ್ರಿಯೇಟ್ ಮಾಡಿದ್ದೀವಿ. ಬಾರ್ಸ್ ಆ್ಯಂಡ್ ರೆಸ್ಟೋರೆಂಟ್ಸ್ ಅಂತ ವೆನ್ಯೂಸ್ ಜೊತೆ ಸ್ಕೂಲ್ಸ್, ಕಾಲೇಜಸ್, ಅಪಾರ್ಟ್ಮೆಂಟ್ ಕಾಂಪ್ಲೆಕ್ಸಸ್ ಅಂತ ಎಂಥ ವಾಲ್ ಬಂದರು, ಎಂಥ ಗೋಡೆ ಬಂದರು ಅಲ್ಲಿ ನಾವು ಒಂದು ಮೂವಿ ಸ್ಕ್ರೀನ್ ಮಾಡೋಣ. ಇಂಡಿಪೆಂಡೆಂಟ್ ಫಿಲ್ಮ್ ಮೇಕರ್ಸ್ಗೆ ಒಂದು ಆಪರ್ಚುನಿಟಿ ಕೊಡೋಣ. ಅವ್ರು ಯಾರ್ಯಾರಿಗೋ ಒಂದು ಟ್ರೆಡಿಷ್ನಲ್ ಫಿಲ್ಮ್ ಸ್ಕ್ರೀನಿಂಗ್ ಅಲ್ಲಿ ಆಪರ್ಚುನಿಟಿ ಸಿಗ್ಲಿಲ್ವೋ ಅವರಿಗೆ ಇಂಥ ಜಾಗದಲ್ಲಿ ಡೈರೆಕ್ಟಾಗಿ ಟಿಕೆಟ್ ಸೇಲ್ಸ್ ಜೊತೆ ಅವ್ರ ಫಿಲ್ಮ್ ನಾವು ಸ್ಕ್ರೀನ್ ಮಾಡೋಣ. ಹೇಗೆ ಅವ್ರು ಡೈರೆಕ್ಟಾಗಿ ಅವ್ರಿಗೆ ಟಿಕೆಟ್ಸಿಂದ ಅವ್ರ ದುಡ್ಡು ಅರ್ನ್ ಮಾಡ್ಬೋದು. ಮಿಡಲ್ ಮ್ಯಾನ್ ಯಾರೂ ಇರಲ್ಲ, ಸೆಂಟ್ರಲಲ್ಲಿ ಯಾರೂ ಬರಲ್ಲ, ಈ ಫಿಲ್ಮ್ ಇಲ್ಲ ಆ ಫಿಲ್ಮ್ ಅಲ್ಲ. ನೀವು ಎಂಥ ಫಿಲ್ಮ್ ಆದರೂ C B F C certificate ಜೊತೆ ಬನ್ನಿ, ನಾವು ಸ್ಕ್ರೀನ್ ಮಾಡ್ಕೊಡ್ತೀವಿ. ನಿಮ್ಮ ಡೈರೆಕ್ಟ್ ಯಾವ ಆಡಿಯನ್ಸ್ ನಿಮ್ಮ ಯಾವ ಯಾವ ಆಡಿಯನ್ಸ್ ಅವ್ರ ಆಡಿಯನ್ಸ್ಗೂ ಎಂಥ ಊಟ ಮಾಡಿಸ್ಬೇಕೋ ಅದೇ ಗೋರ್ಮೆ ಫುಡು ನಾವು ಕ್ಯೂರೇಟ್ ಮಾಡಿಕೊಡ್ತೀವಿ as per the movies.
Okay, thank you.